ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್ಸ್, ನನ್ನ ಹತ್ರ ಇರ್ತಕ್ಕಂಥ ಆರ್ಟಿಫಿಷಿಯಲ್ ಸರಗಳ ಕಲೆಕ್ಷನ್ಸನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅಂತಂದರೆ ಇದರಲ್ಲಿ ಕೆಲವೊಂದು ಗೋಲ್ಡ್ ಡಿಸೈನನ್ನು ಸಹ ಮಾಡಿಸ್ಬೋದು, ಆ ರೀತಿಯಾಗಿದೆ ನಾನು ಮಾಡಿಟ್ಟಿರ್ತಕ್ಕಂಥ ಕಲೆಕ್ಷನ್ಸು. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ, ನಿಮಗೇನಾದರೂ ಸ್ವಲ್ಪ ಉಪಯೋಗ ಆಗಬಹುದು ಅನ್ನೋ ಕಾರಣಕ್ಕೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇದು ನಾನು ಫಸ್ಟ್ ಆನ್ಲೈನಲ್ಲಿ ಪರ್ಚೇಸ್ ಮಾಡಿರ್ತಕ್ಕಂಥ ಸರ ಇದು. ಫ್ರೆಂಡ್ಸ್, ಇದು ಲಕ್ಷ್ಮಿ ಪೆಂಡೆಂಟ್ ಇದೆ ನೋಡಿ, ಮತ್ತು ರೆಡ್ ಮತ್ತು ರೆಡ್ ಅಲ್ಲ ಪಿಂಕ್, ಲೈಟ್ ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಪರ್ಲಲ್ಲಿ ಬಂದಿದೆ. ಲಕ್ಷ್ಮಿ ಡಾಲರು ಮುಂದೆ ಮತ್ತು ಮುತ್ತುಗಳು ಸಹ ಇದರಲ್ಲಿದೆ, ಪರ್ಲ್ಗಳು. ಇದಕ್ಕೆ ನಾನು ಥ್ರೆಡ್ಡನ್ನು ತೆಗೆದು ಹಾಕಿ ಹಾಕೋತೀನಿ. ಕಲೆಕ್ಷನ್ಸ್ ಜಾಸ್ತಿ ಇರೋದ್ರಿಂದ ಥ್ರೆಡ್ಗಳನ್ನು ನಾನು ತೆಗೆದು ಹಾಕೋ ರೀತಿ ಮಾಡಿ ಇಟ್ಕೊಂಡಿದ್ದೀನಿ, ಮಾಡಿಸಿ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಇಷ್ಟ ಆದರೂ ಪರ್ಚೇಸ್ ಮಾಡಬಹುದು. ಇಲ್ಲ ಗೋಲ್ಡ್ ಡಿಸೈನ್ಗಾರು ಯೂಸ್ ಆಗುತ್ತೆ ಅಂತ ಸುಮ್ಮನೆ ನೋಡಿ, ಒಮ್ಮೆನಾದರೂ ವಿಡಿಯೋವನ್ನು ನೋಡಿ, ನಿಮಗೆ ಲೈಕ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ನೋಡಿ, ಅದು ಇನ್ನೊಂದು ಸರ ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದಿದ್ದನ್ನು. ಇದು 1000 ಸರ, ಇದಕ್ಕೆ 1000 ಕೊಟ್ಟಿದ್ದೆ ನಾನು. ಇದಕ್ಕೆ ಕಿವಿದು ಲಾಂಗ್ ಸರ ಎಲ್ಲ ಮ್ಯಾಚಿಂಗ್ ಇದೆ. ಈ ರೀತಿ ಸುತ್ತ ಪರ್ಲ್ ಇದೆ, ಇದಕ್ಕೆ ಮುತ್ತುಗಳಿದ್ದಾವೆ. ಲಾಂಗ್ ಸರಕ್ಕೂ ಸಹ ಸುತ್ತ ಮುತ್ತುಗಳಿದ್ದಾವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಲಾಂಗ್ ಸರ, ಅದಕ್ಕೆ ಸೆಟ್ಟು ಇದು ಇನ್ನೊಂದು ಸೇಮ್ ಒಂದೇ ಸೆಟ್ಟು ಎಲ್ಲ. ಇದು ಫಂಕ್ಷನಿಗೆ ಬೇಕು ಅಂತ ಹೇಳಿಬಿಟ್ಟು ನಂಗೆ ಸ್ವಲ್ಪ ಲಾಂಗ್ ಲಾಂಗ್ ಇರೋದು, ದೊಡ್ಡದಾಗಿರೋದು ತುಂಬ ಇಷ್ಟ. ಹಾಗಾಗಿ ನಾನು ಆ ಥರ ತುಂಬ ಲೈಕ್ ಮಾಡ್ತೀನಿ. ಆವಾಗ ಇದನ್ನು ನಾನು ಪರ್ಚೇಸ್ ಮಾಡಿದ್ದೆ ನಮ್ಮ ರಿಲೇಷನಲ್ಲಿ ಒಂದು ಮದುವೆ ಇದ್ದಾಗ. ನೋಡಿ ಫ್ರೆಂಡ್ಸ್, ಇದು ರೆಡ್ ಪಿಂಕ್ ಕಲರ್, ಇದು ಪಿಂಕ್ ಕಲರ್ ಪರ್ಲ್ ಇದ್ದಾವೆ ಇದರಲ್ಲಿ. ಇದಕ್ಕೂ ಸಹ ಸುತ್ತ ಪರ್ಲ್ ಇದ್ವು ಲಾಂಗ್ ಸರಕ್ಕೂ ಸಹ. ನಾನೇನು ಮಾಡಿದ್ದೀನಿ, ಅಷ್ಟು ಬೇಡ ನನಗೆ ಅಂದ್ಕೊಂಡ್ಬಿಟ್ಟು ನಾನು ಮಧ್ಯದಲ್ಲಿ ಸ್ವಲ್ಪ ಮಾತ್ರ ಅಲ್ಲಿ ತನಕ ಇತ್ತು ಪರ್ಲ್ಸ್ಗಳು. ನಾನು ಅದೇನು ಮಾಡಿದ್ದೀನಿ, ಅಲ್ಲಿಂದ ತೆಗೆದಿದ್ದೀನಿ. ಸೊ ಮುಂದೆ ಸ್ವಲ್ಪವನ್ನು ಉಳಿಸ್ಕೊಂಡಿದ್ದೀನಿ ಅಷ್ಟೇ, ಅಷ್ಟು ಮಾತ್ರ ಪರ್ಲನ್ನು ನಾನು ಉಳಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಡಿಸೈನ್ ತುಂಬ ಚೆನ್ನಾಗಿದೆ. ಸ್ಕ್ರೀನ್ಶಾಟ್ ಬೇಕಾದರೆ ನೀವು ತಗೋಬೋದು, ವಿಡಿಯೋ ಡೌನ್ಲೋಡ್ ಮಾಡ್ಕೋಬಹುದು, ಬೇಕಂದರೆ ನೀವು ಯೂಸ್ ಮಾಡ್ಕೋಬಹುದು. ಇದು ಕಿವಿದು, ಅದರದ್ದು ಕಿವಿದು ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಅದಕ್ಕೆ ಮ್ಯಾಚಿಂಗ್ ಕಿವಿದು ಬಂದಿತ್ತು. 1000 ಇದಕ್ಕೆ ಸರ, ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ನೋಡಿ, ನೆಕ್ಸ್ಟ್ ಒನ್ ತೋರಿಸ್ತಾ ಇದ್ದೀನಿ. ನಾನು ಈ ಸರವನ್ನು 2 in 1 ಆಗಿ ಯೂಸ್ ಮಾಡ್ತೀನಿ. ಏನಂತಂದರೆ ಸೊಂಟಕ್ಕೆ ಸೊಂಟದ ಪಟ್ಟಿಯಾಗಿ ಸಹ ಯೂಸ್ ಮಾಡ್ತೀನಿ, ಅದಾದ ನಂತರ ಸರ ಕೂಡ ಆಗಿ ಇದನ್ನು ಯೂಸ್ ಮಾಡ್ತೀನಿ. ಇದು ಕೂಡ ಎರಡು ಕಾಂಬಿನೇಷನಲ್ಲಿದೆ, ರೆಡ್ ಮತ್ತು ಗ್ರೀನ್. ಈ ರೀತಿ ಉಕ್ಸ್ ಹಾಕೋ ಥರ ನಾನು ಥ್ರೆಡ್ಗಳನ್ನು ಮಾಡಿಸಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಯಾವ ಸರಕ್ಕೆ ಬೇಕಾದರೂ ಚೇಂಜ್ ಮಾಡ್ಕೋಬೋದು.
ಇದು ತುಂಬ ಟ್ರೆಂಡಿ, ಎಲ್ಲರ ಹತ್ರ ಈ ರೀತಿಯಾಗಿ ಡಿಸೈನ್ ಇರ್ತಕ್ಕಂಥ ಒಂದು ಸರ ಇದು. ಎಲ್ಲರ ಹತ್ರ ಗೋಲ್ಡ್ ಮಾಡಿಸೋದಾದ್ರೂ ಆಲ್ಮೋಸ್ಟ್ ಈ ರೀತಿ ಡಿಸೈನನ್ನು ಹಾಕ್ಕೊಳ್ಳೋಕ್ಕೆ ಇಷ್ಟಪಡ್ತಾರೆ. ಮತ್ತು ಲೈಟ್ ವೆಯ್ಟಲ್ಲೂ ಸಹ ಈ ರೀತಿ ಗೋಲ್ಡನ್ನು ಮಾಡಿಸ್ಬಹುದು. ಡಿಸೈನ್ಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ಆರ್ಟಿಫಿಷಿಯಲ್ಲು ತೊಗೊಳ್ಳೋರು ತೊಗೋಬೋದು, ಹಾಕಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಅಗಲವಾಗಿ ನಾನು ಅದನ್ನು ಸೊಂಟಕ್ಕೂ ಆಗುತ್ತೆ, ಸೊಂಟದ ಪಟ್ಟಿ ಈ ರೀತಿಯಾಗಿ ಹಾಕ್ಕೊಂಡ್ರೆ ಇದು ಸರ ರೀತಿಯೂ ಆಗುತ್ತೆ. ಇದು ಬರೀ 350ಗೆ ತೊಗೊಂಡಿದ್ದೆ ಫ್ರೆಂಡ್ಸ್ ನಾನು. ವೆಯ್ಟ್ ಇದೆ ಮತ್ತು ಇದು ನೋಡೋಕ್ಕೆ ತುಂಬ ಚೆನ್ನಾಗಿದೆ. 350 ಇದಕ್ಕೆ ನಾನು ತೊಗೊಂಡಾಗ. ಚೆನ್ನಾಗಿದೆಯಾ ಫ್ರೆಂಡ್ಸ್? ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಯಾವುದಾದ್ರು ಡಿಸೈನ್ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಈಗ ನೆಕ್ಸ್ಟ್ ಸರವನ್ನು ತೋರಿಸ್ತೀನಿ ನೋಡಿ. ಇದು ನಿಮ್ಗೆ ಲೈಕ್ ಆಗೇ ಆಗುತ್ತೆ ಅಂತ ಭಾವಿಸ್ತೀನಿ. ಈ ರೀತಿ ಸರ ಯಾರ ಹತ್ರ ಇಲ್ಲ ಹೇಳಿ? ಇವಾಗ ಪ್ರತಿಯೊಬ್ಬರ ಹತ್ರನೂ ಈ ರೀತಿ ಸರಗಳಿದ್ದಾವೆ ಇವಾಗ. ಆದರೆ ನಾನು ತೊಗೊಂಡಿದ್ದು ಇದು ತುಂಬ ಸ್ವಲ್ಪ ಕಾಸ್ಟ್ಲಿ. ನಾನು ತೊಗೊಂಡಾಗ 1,500 ರೂಪಾಯಿ ಆಗಿತ್ತು ಈ ಸರಕ್ಕೆ. ಆಮೇಲೆ ಆಮೇಲೆ ಇದೇ ಡಿಸೈನ್ ಇದೇ ಸರವನ್ನು ಕಮ್ಮಿ ಕಡಿಮೆಗೆ ದುಡ್ಡಿಗೆಲ್ಲ ಬಂತು. ಈ ಲಕ್ಷ್ಮಿ ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ, ನವಿಲಿದೆ, ಲಕ್ಷ್ಮಿ ಇದೆ, ಅದ್ರ ಕೆಳಗಡೆ ಗೋಲ್ಡ್ ಮುತ್ತುಗಳಿದ್ದಾವೆ, ತುಂಬ ಚೆನ್ನಾಗಿದೆ. ತುಂಬ ವೆಯ್ಟ್ ಇದೆ ಇದು ಸರ. ನಾನು ಸ್ಟಾರ್ಟಿಂಗ್ ಬಂದಾಗೇ ತೊಗೊಂಡಿದ್ದೆ, ಹಾಗಾಗಿ ಇದು ಸ್ವಲ್ಪ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ ಇದೆ ಮತ್ತು ವೆಯ್ಟ್ ಇದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಿಂದಗಡೆ ಈ ರೀತಿ ಓಪನ್ ಇದೆ ನೋಡಿ. ಇದಕ್ಕೂ ಸಹ ಹಿಂಗೆ ತೆಗೆದು ಥ್ರೆಡ್ ಹಾಕೋ ಥರ ನಾನು ಈ ರೀತಿ ಒಂದು 5-6 ಥ್ರೆಡ್ಡಿಂದು ದಾರ ಇಟ್ಕೊಂಡ್ರೆ ಯಾವುದಕ್ಕೆ ಬೇಕಾದ್ರೂ ತೆಗೆದು ಹಾಕ್ಬೋದು ಫ್ರೆಂಡ್ಸ್. ನೋಡಿ, ಹಾಕಿದಾಗ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಯಾರಿಗಳಿಗೆ ಸಿಂಪಲಾಗಿ ಒಂದು ಸರ ಹಾಕ್ಕೊಂಡ್ರೇ ಸಾಕು, ಈ ರೀತಿಯಾಗಿ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಈಗ ಇನ್ನೊಂದು ಕಲೆಕ್ಷನನ್ನು ತೋರಿಸ್ತೀನಿ ನೋಡಿ. ಇದು ಇಲ್ಲಿ ಪ್ರತಿಯೊಬ್ಬರಿಗೂ ಲೈಕ್ ಆಗುತ್ತೆ ಅಂತ ಭಾವಿಸ್ತೀನಿ. ಇದು ತುಂಬ ಟ್ರೆಂಡಿ ಆಗಿರ್ತಕ್ಕಂಥ ಡಿಸೈನು. ಈ ಲಕ್ಷ್ಮಿ ಇರೋದನ್ನ ನೋಡೇ ನಾನು ತೊಗೊಂಡೆ, ಅಷ್ಟು ಚೆನ್ನಾಗಿದೆ. ಮಧ್ಯೆ ಮಧ್ಯೆ ಎರಡು ಬೀಡ್ಸನ್ನು ಕೊಟ್ಟಿದ್ದಾರೆ, ಎರಡೆರಡು ಬೀಡ್ಸನ್ನು. ಈ ಕೊತ್ತಂಬರಿ ಕಾಳುಗುಂಡು ಅಂತೀವಲ್ಲ ಬಂಗಾರದ್ದು, ಆ ರೀತಿಯಾಗಿ ಡಿಸೈನ್ ಇದೆ ಅದು. ಲಕ್ಷ್ಮಿ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಅದು ಉಬ್ಬು ತಗ್ಗುಗಳು ಅಷ್ಟು ಚೆನ್ನಾಗಿದೆ ನೋಡಿ. 3 ಲಕ್ಷ್ಮಿ ಬರುತ್ತೆ. ಇದು ನೋಡಿ, ಕೆಳಗಿಂದು ಫಸ್ಟ್ ಒನ್ನು ಸರ್ಕಲಲ್ಲಿ ಲಕ್ಷ್ಮಿ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ ಇದು ವೇರ್ ಮಾಡಿದಾಗ. 4 ಎಳೆ ಸರ, ತುಂಬ ವೆಯ್ಟ್ ಇದೆ ಫ್ರೆಂಡ್ಸ್ ಈ ಸರ. ಆದರೆ ದುಡ್ಡು ಅಷ್ಟೇ ವೆಯ್ಟ್ ಇದೆ, ರೇಟ್ ಕೇಳಿದ್ರೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಹಿಂದಗಡೆ ಆ ರೀತಿ ಓಪನ್ ಇರುತ್ತೆ. 4 ಎಳೆ ಸರ ಇದು. ವೇರ್ ಮಾಡಿದಾಗ ಸ್ಯಾರಿಗಳಿಗೆ ಸಿಂಗಲ್ ಆಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಫೋಟೋಶೂಟ್ಗೆಲ್ಲ ಹಾಕೋಬೋದು ಆ ರೀತಿಯಾಗಿರ್ತಕ್ಕಂಥ ಸರ ಇದು. ಅದರ ರೇಟು 3000 ಫ್ರೆಂಡ್ಸ್. ರೇಟು ಹಾಗೇ ಇದೆ, ಸರನೂ ಹಾಗಿದೆ ನೋಡಿ ಫ್ರೆಂಡ್ಸ್. ಗೋಲ್ಡ್ ಮಾಡಿಸೋದಿದ್ರೆ ಈ ರೀತಿ ಲೈಟ್ ವೆಯ್ಟಾಗಿ ಮಾಡಿಸ್ಕೋಬೋದು. ಅಂದರೆ ಈ ರೀತಿ ಸರಕ್ಕೆ ಒಂದು 5 ತೊಲನಾದರೂ ಬೇಕಾಗುತ್ತೆ ನನ್ನ ಅಂದಾಜು. 3000 ರೂಪಾಯಿ ಇದಕ್ಕೆ.
ನೋಡಿ ಫ್ರೆಂಡ್ಸ್, ವೆಯ್ಟ್ ಇದೆ ಸರ. ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಸರಗಳನ್ನು ಸಿಂಗಲ್ ಸಿಂಗಲ್ ಒಂದೊಂದನ್ನೇ ವೇರ್ ಮಾಡಬೇಕು. ಕಿವಿದನ್ನು ಆಗ ಸಿಂಪಲಾಗಿಡಬೇಕು. ಸರ ಗ್ರ್ಯಾಂಡ್ ಹಾಕಿದಾಗ ಕಿವಿ ಸಿಂಪಲ್ ಇಡಬೇಕು. ನೋಡಿ ಫ್ರೆಂಡ್ಸ್, ಇದು ಇನ್ನೊಂದು ವೈಟ್ ಸಿಲ್ವರ್ ಕಲರಿಂದು ಸ್ಟೋನಿಂದು ತುಂಬ ಚೆನ್ನಾಗಿದೆ ಇದು. ನಾನು ನಮ್ಮನೆ ಗೃಹ ಪ್ರವೇಶಕ್ಕೆ ಅಂತೇಳಿ ಪರ್ಚೇಸ್ ಮಾಡಿದ್ದೆ ಇದನ್ನು. ಇದು 3000ಗೆ ಒಂದು ಸೆಟ್ಟು ಫುಲ್ಲನ್ನು ಪರ್ಚೇಸ್ ಮಾಡಿದ್ದೆ. ಅಂದರೆ ಸಪ್ರೇಟ್ ಸಪ್ರೇಟಾಗಿ ನಾನು ಚಾಯ್ಸ್ ಮಾಡಿ ಅದೆಲ್ಲ ತೊಗೊಂಡಿದ್ದೆ. ಇದೊಂದು ಸೆಟ್ಟು, ಇನ್ನೊಂದು ಸೆಟ್ಟು. ಈ ರೀತಿಯಾಗಿ ಕುತ್ತಿಗೆಗೆ ಈ ರೀತಿಯಾಗಿ ಕುತ್ಕೊಳ್ಳುತ್ತೆ. ಮತ್ತು ಹಿಂಗೆ ಅಗಲ ಇಟ್ಟರೆ ಅದು ಹಿಂಗೆ ಕುತ್ಕೊಳ್ಳುತ್ತೆ, ಅಗಲ ಇಟ್ಟರೆ ಆ ರೀತಿಯೂ ಇರುತ್ತೆ, ಬಳ್ಕತ್ತೆ ಸ್ವಲ್ಪ ಈ ರೀತಿಯಾಗಿ. ನೋಡಿ, ಚುಚ್ಚಲ್ಲ, ಹಾಕ್ಕೊಂಡಾಗ ಹಿಂಸೆ ಆಗಲ್ಲ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ದುಡ್ಡಿರೋರು ಡೈಮಂಡಲ್ಲೂ ಮಾಡಿಸ್ಕೋಬೋದು, ಇಲ್ಲದೆ ಇರೋರು ಆರ್ಟಿಫಿಷಿಯಲ್ ಹಾಕ್ಕೊಂಡು ಖುಷಿ ಪಡ್ಬೋದು. ಭಗವಂತ ಎಲ್ಲರಿಗೂ ಆ ಭಾಗ್ಯವನ್ನು ಕೊಡಲಿ ಅಂತ ನಾನು ಕೇಳ್ಕೊತೀನಿ. ನೋಡಿ ಫ್ರೆಂಡ್ಸ್, ಅದಕ್ಕೆ ಮ್ಯಾಚಿಂಗು ನಾನು ಇಯರಿಂಗು, ಹಣೆದು ಎಲ್ಲ ತೊಗೊಂಡಿದ್ದೀನಿ. ಇದು ಇನ್ನೊಂದು ಅದ್ರ ಜೊತೆ ತೊಗೊಂಡಿದ್ದು ಸರ ಮ್ಯಾಚಿಂಗು. ಈ ರೀತಿ ಹುಕ್ಕೆಲ್ಲ ಇದೆ, ಹಿಂದ್ಗಡೆ ಥ್ರೆಡ್ ಇಲ್ಲ, ತೆಳುವು ಇದೆ ಮೇಲೆಲ್ಲ, ಕೆಳಗಡೆ ಸ್ವಲ್ಪ ಹೋಗ್ತಾ ಹೋಗ್ತಾ ಅಗ್ಲಕ್ಕೆ ಬರುತ್ತೆ ಡಿಸೈನು. ತುಂಬ ಚೆನ್ನಾಗಿ ಅನಿಸುತ್ತೆ ವೇರ್ ಮಾಡಿದಾಗ. ಈ ಜ್ಯುವೆಲರಿ ಅಡ್ವರ್ಟೈಸ್ ಎಲ್ಲ ಕೊಡ್ತಾರಲ್ವ ಗೋಲ್ಡಿಂದು, ಪೋಸ್ಟರಲ್ಲೆಲ್ಲ ನೀವು ನೋಡಿರ್ತೀರಲ್ವ, ಆ ರೀತಿಯಾಗಿರ್ತಕ್ಕಂಥ ಒಂದು ಡಿಸೈನು. ನೋಡಿ, ವೇರ್ ಮಾಡಿದಾಗ ತುಂಬ ಚೆನ್ನಾಗಿದೆ. ಅದಕ್ಕೆ ಸಪ್ರೇಟ್ ಕಿವಿದು, ಇದಕ್ಕೆ ಸಪ್ರೇಟ್ ಕಿವಿದು. ಈಗ ನಾನು ತೋರಿಸ್ತಿರೋದು ಚಿಕ್ಕದು, ಚಿಕ್ಕದ ಸರ ಫಸ್ಟ್ ಒಂದು ತೋರಿಸಿದ್ನಲ್ಲ ನಿಮಗೆ, ಅದರದ್ದು ಕಿವಿದು ಉದ್ದುದ್ದ ಇದೆ ಅದು. ನೋಡಿ, ಉದ್ದುದ್ದ ಇದೆ ಅದು. ಇದು ಹಣೆಗೆ ಹಾಕೊಳ್ಳೋದು, ಹಣೆ ಬೊಟ್ಟು, ಬೈತಲೆ ಬೊಟ್ಟು. ಅದರದ್ದೇ ಇನ್ನೊಂದು ಕಿವಿದು. ಅದಕ್ಕೆ ಅಂತೇಳಿ ಸಪ್ರೇಟಾಗಿ ಹಣೆದು ಇದ್ದಿಲ್ಲ ಆ ಸರಕ್ಕೆ, ನಾನು ಅದಕ್ಕೆ ಈ ಸಪ್ರೇಟಾಗಿ ಮ್ಯಾಚ್ ಆಗಲಿ ಅಂತ ಇದನ್ನು ತಗೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಇದು ಹಣೆಗೆ ಹಣೆ ಬೈತಲೆ ಬೊಟ್ಟು ಬೇಕು ಅಂದರೆ ಅದನ್ನು ಬೇಕು ಅಂತ ನಾನು ಮ್ಯಾಚ್ ಮಾಡ್ಕೊಂಡಿದ್ದೆ, ತೊಗೊಂಡು. ಅದಕ್ಕೆ ಜೊತೆಗೇ ಕಿವಿದು ಬಂದಿತ್ತು ಅದರ ಜೊತೆಗೇ. ಇದಿಷ್ಟು ಸೆಟ್ಟಿಗೂ ಸಹ ನಾನು 3000 ಕೊಟ್ಟಿದ್ದೆ ಫ್ರೆಂಡ್ಸ್.
ಎಲ್ಲ ನಿಂತಿರೋ ರೈಟ್ ಗೊತ್ತಾಗ
ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ,
ರೈಟ್.
ಸಕ್ಕತ್ತಾಗಿ ಕಾಣುತ್ತೆ ಫ್ರೆಂಡ್ಸ್. ಈ ರೀತಿ ವೇರ್ ಮಾಡಿದ್ರೆ ನೈಟ್ ಪಾರ್ಟಿಗೆಲ್ಲ ವೇರ್ ಮಾಡೋದಕ್ಕೆ ಸಿಂಗಲ್ಲಾಗಿ ಯೂಸ್ ಮಾಡ್ಬೋದು, ಒಂದೊಂದೇ ಸರ ಯೂಸ್ ಮಾಡಬಹುದು, ಬರೀ ಕಿವಿದು ಮಾತ್ರ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನೋಡಿ, ನೆಕ್ಸ್ಟ್ ಇನ್ನೊಂದು ಸರವನ್ನು ತೋರಿಸ್ಕೊಡ್ತೀನಿ ನಾನು.
ಆ ರೀತಿ ಅದು ಕಟ್ಟಾಗಿದೆ, ಆದರೆ ಬಟ್ ಅದಕ್ಕೆ ಸಿಕ್ಸ್ಕೋಬಹುದು. ಈ ಸರವನ್ನು ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಇದು ನಾನು ಅಂದ್ಕೊಂಡಿದ್ದಕ್ಕಿಂತ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ಪರವಾಗಿಲ್ಲ, ತುಂಬ ಏನು ಚೆನ್ನಾಗಿಲ್ಲ ಅನ್ನೋಂಗಿಲ್ಲ, ತುಂಬ ಚೆನ್ನಾಗಿದೆ ಅನ್ನೋಂಗಿಲ್ಲ. ವೆಯ್ಟ್ ಅಂದರೆ ತುಂಬ ವೆಯ್ಟ್ ಇದೆ, ಅದಕ್ಕೆ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಡಿಸೈನ್ ಮಾತ್ರ ಸೂಪರಾಗಿದೆ. ಹಾಕ್ಕೊಂಡ್ರೆ ಒಂದು ಸರ ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕಾಣುತ್ತೆ. ಆದರೆ ಅದು ವೆಯ್ಟ್ ಇರೋದ್ರಿಂದ ಹಾಕ್ಕೊಳ್ಳೋಕ್ಕೆ ಆಗಲ್ಲ ಜಾಸ್ತಿ. ನೋಡಿ, ಇದು ನೀವು ನೋಡಿರ್ತೀರ, ನೀವೇನಾದ್ರು ಶಾಪಲ್ಲಿ ಫಂಕ್ಷನ್ ಟೈಮಲ್ಲಿ ಹೋಗಿ ತೊಗೊಳಕ್ಕೆ ಅಂತ ನೋಡಿದ್ರೆ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾ ಇರ್ತಾರೆ. ಹಂಗೆ ನೋಡಿದ್ರೆ ಆರ್ಟಿಫಿಷಿಯಲ್ ಜ್ಯುವೆಲರಿಗಳು ಮೀಶೋದಲ್ಲಿ ತುಂಬ ಚೆನ್ನಾಗಿ ಕಡಿಮೆ ರೇಟಲ್ಲಿ ಸಿಗತ್ತೆ ಫ್ರೆಂಡ್ಸ್. ಇದು ನಾನು ಮೀಶೋದಲ್ಲೇ ತರಿಸಿದ್ದು. 800 ಸಮಥಿಂಗ್ ಇದು, 800. ಅದು ಸೆಟ್ಟು ಫುಲ್ಲು. ಅದಕ್ಕೆ ಕಿವಿದಿದೆ, ಎರಡು ಕಿವಿದು ಸಹ ಬಂದಿದೆ. ಇದು ಕುತ್ತಿಗೆ ಹತ್ತಿಗೆ ಹಾಕ್ತಕ್ಕಂಥದ್ದು, ಅದು ಇನ್ನೊಂದು ಲಾಂಗ್. ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಬೇರೆ ಸೀರೆ ಹಾಕಿದಾಗ ಸಿಂಗಲ್ ಸಿಂಗಲ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ. ಆದರೆ ಸಖತ್ ವೆಯ್ಟ್ ಫ್ರೆಂಡ್ಸ್. ವೆಯ್ಟ್ ಜ್ಯುವೆಲರಿ ಇಷ್ಟಪಡಲ್ಲ ಅನ್ನೋರಿಗೆ ಇದೇನು ಲೈಕ್ ಆಗಲ್ಲ, ಪರವಾಗಿಲ್ಲ ನಾನು ಹಾಕ್ಕೊತೀನಿ ಅನ್ನೋರಿಗೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಆದರೂ ನಾನು ಹಾಕ್ಕೊಂಡಿದ್ದೆ ಒಂದು ಗೃಹ ಪ್ರವೇಶಕ್ಕೆ ಅಂತ ಇದನ್ನು ನಾನು ತೊಗೊಂಡಿದ್ದೆ. ನೋಡಿ, ಅದಕ್ಕೆ ಮ್ಯಾಚಿಂಗ್ ಕಿವಿದು. ನಾನೇನು ಮಾಡಿದ್ದೆ ಅಂದರೆ ಈ ಕಿವಿದನ್ನು ಹಣೆ ಬೈತಲೆ ಬೊಟ್ಟಾಗಿ ಮಾಡ್ಕೊಂಡಿದ್ದೆ. ಅದನ್ನು ಬಗ್ಗಿಸಿ ಹಿಂದ್ಗಡೆ ಕಿವಿ ಚುಚ್ಕೊಳ್ಳೋದನ್ನು ಬಗ್ಗಿಸಿ ಬೈತಲೆ ಬಟ್ಟನ್ನಾಗಿ ನಾನು ಹಾಕ್ಕೊಂಡಿದ್ದೆ. ಆ ನಂತರ ಮತ್ತೆ ಸರಿ ಮಾಡಿ ಕಿವಿದಾಗಿ ಯೂಸ್ ಮಾಡ್ತಾಯಿದ್ದೀನಿ. ಕಿವಿದು ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್, ಬೇರೆ ಯಾವುದಕ್ಕಾದರೂ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಕಲೆಕ್ಷನ್ಸ್.
ಯಾವ್ಯಾವ ಮೀಡಿಯಮ್.
ಇದು ನಾನು ಸೈಡಿ ಅದು ಡಿಸೈನ್ ಇದೆಯಲ್ಲ, ಆ ಡಿಸೈನ್ಗೋಸ್ಕರ ಈ ಸರವನ್ನು ತೊಗೊಂಡಿದ್ದೆ. ಫೋಟೋಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನ್. ಫೋಟೋಗೆ ಹಾಕ್ಕೊಂಡು ಸಿಂಗಲ್ಲಾಗಿ ಸರ ಹಾಕ್ಕೊಂಡು ಫೋಟೋ ತಗೊಂಡ್ರೆ ಸೇಮ್ ಗೋಲ್ಡ್ ಜ್ಯುವೆಲರಿ ಥರ ಕಾಣುತ್ತೆ ಇದು. ತುಂಬ ವೆಯ್ಟ್ ಇಲ್ಲ, ಇದು ಮೀಡಿಯಮ್ ವೆಯ್ಟ್ ಇದೆ, ತುಂಬ ಚೆನ್ನಾಗಿದೆ. ರೂಬಿ ಮತ್ತು ಆ ಸ್ಟೋನ್ಸು ಆರ್ಟಿಫಿಷಿಯಲ್ ಮುಂದೆ ಗೋಲ್ಡ್ ಏನು ಅಲ್ವಾ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ಆದರೆ ಈ ಥರದ ಗೋಲ್ಡೆಲ್ಲ ಕೊಂಡ್ಕೊಳ್ಳೋಕ್ಕಾಗಲ್ಲ ಇವತ್ತಿನ ರೇಟಲ್ಲಿ. ಹಿಂದೆ ತೊಗೊಂಡಿಟ್ಕೊಂಡಿದ್ರೆ ಅವರೇ ಲಕ್ಕಿ ಏನ್ರಿ ಫ್ರೆಂಡ್ಸ್. ನೋಡಿ, ಕಲೆಕ್ಷನ್ಸ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಯಾವ್ದಾದ್ರು ನಿಮ್ಗೆ ಡಿಸೈನ್ ಇಷ್ಟ ಆಗಿದರೆ ಸ್ಕ್ರೀನ್ಶಾಟ್ ತಗೊಳ್ಳಿ, ಡೌನ್ಲೋಡ್ ಆಪ್ಷನ್ಸ್ ಇದೆ, ವಿಡಿಯೋ ಡೌನ್ಲೋಡ್ ಮಾಡ್ಕೊಳ್ಳಿ. ನೋಡಿ, ಅದಕ್ಕೆ ಮ್ಯಾಚಿಂಗ್ ಬಂದಿರತಕ್ಕಂಥ ಕಿವಿ, ಇದು ಗ್ರೀನ್ ಮತ್ತು ರೆಡ್ ಕಲರ್ ಇದು. ನೋಡಿ, ಸ್ಟೋನ್ಸ್ ಇದೆ, ತುಂಬ ಚೆನ್ನಾಗಿದೆ ಇದು ಡಿಸೈನ್ಸ್. ಬೇರೆ ಡ್ರೆಸ್ಸಿಗೂ ನಾವು ಮ್ಯಾಚ್ ಮಾಡ್ಕೋಬೋದು, ಸ್ಯಾರಿಗೆ ಹಾಕ್ಕೋಬೋದು, ಸರನೇ ಬೇರೆದಕ್ಕೆ ಹಾಕ್ಕೋಬೋದು. ಕಿವಿದು ಸರ ಒಟ್ಟಿಗೆ ಹಾಕ್ಕೋಬಾರ್ದು ಯಾವಾಗಲೂ, ಆರ್ಟಿಫಿಷಿಯಲ್ಸು ಸಪ್ರೇಟಾಗಿ ಮ್ಯಾಚಿಂಗ್ ಮಾಡ್ಕೊಂಡು ನಾವೇ ಚೆನ್ನಾಗಿ ಕಾಣೋದನ್ನು ಹಾಕ್ಕೋಬೇಕು. ಆವಾಗ ಅದೊಂಥರ ಸೆಟ್ ಥರ ಕಾಣುತ್ತೆ, ಚೆನ್ನಾಗಿ ಅನಿಸಲ್ಲ ಫ್ರೆಂಡ್ಸ್.
ನೋಡಿ, ಇದು ಇನ್ನೊಂದು ಸರ. ಈ ಡಾಲರ್ ನೋಡಿ ನಾನು ಈ ಸರವನ್ನು ತೊಗೊಂಡಿದ್ದೆ. ಇದು ಹಾಕ್ಕೊಂಡ್ರೆ ಯಾರು ಇದು ಗೋಲ್ಡ್ ಅಲ್ಲ ಅಂತ ಅನ್ನೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ರೂಬಿ ನೋಡಿ ಫ್ರೆಂಡ್ಸ್, ಅದರಲ್ಲಿ ಎಷ್ಟು ಚೆನ್ನಾಗಿದೆ. ಸ್ಟೋನು ಮತ್ತು ರೂಬಿಗಳು ತುಂಬ ಚೆನ್ನಾಗಿದೆ. ಡಿಸೈನ್ಸು ಅಷ್ಟೇ, ಪಿಕಾಕ್ ಡಿಸೈನು ನೋಡಿ, ಪಿಕಾಕ್ ಅದು ನೋಡಿ, ಅದೆಷ್ಟು ಮಾಡಿರೋದಕ್ಕೆ ಕೊಡಬೇಕು ಫ್ರೆಂಡ್ಸ್ ದುಡ್ಡು, ಅಷ್ಟು ಚೆನ್ನಾಗಿದೆ. ನೋಡಿ, ಇದು ಸ್ಟೋನ್ಗಳು ಲೈಟ್ ವೆಯ್ಟ್, ಇವಾಗ ಜ್ಯುವೆಲರಿ ಮಾಡ್ಕೋತೀವಲ್ಲ ಆ ರೀತಿಯಾಗಿ. ಫ್ರೆಂಡ್ಸ್, ಹೇಗಿತ್ತು ನನ್ನ ಜ್ಯುವೆಲರಿ ಕಲೆಕ್ಷನ್ಸು? ಇನ್ನೂ ಚಿಕ್ಕ ಚಿಕ್ಕ ಸರಗಳಿದ್ದಾವೆ ಲೈಟ್ ವೆಯ್ಟ್ ಆಗಿರ್ತಕ್ಕಂಥದ್ದು. ಇನ್ನೊಂದು ವಿಡಿಯೋದಲ್ಲಿ ಅದನ್ನು ತೋರಿಸ್ತೀನಿ ನೋಡಿ. ನಿಮಗೂ ಖುಷಿ ಆಯಿತು ಅಂತ ಭಾವಿಸ್ತೀನಿ. ಸ್ವಲ್ಪನಾದರೂ ಉಪಯೋಗ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇಷ್ಟು ಸಮಯವನ್ನು ಕೊಟ್ಟು ನೋಡಿದ್ದಕ್ಕೆ thank you so much. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ ಫ್ರೆಂಡ್ಸ್. ಒಳ್ಳೆ ಒಳ್ಳೆ ವಿಚಾರಗಳನ್ನು ದಯವಿಟ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ನೀವೇ ನೋಡಿ ಖುಷಿ ಪಡಬೇಡಿ, ಅವರು ಸಹ ನೋಡಿ ಖುಷಿ ಪಡಲಿ ಅಂತ ಭಾವಿಸ್ತೀನಿ. Thank you so much.